ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ನಾಗರಾಜ್ ವಿ ಬೈರಿ ಅಂತೇಳಿ. ನಾನು ಅಲಯನ್ಸ್ ಕ್ಲಬ್ಸ್ ಇಂಟರ್ನ್ಯಾಷನಲ್ನ ಅಂತಾರಾಷ್ಟ್ರೀಯ ನಿರ್ದೇಶಕನಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ. ಇವತ್ತಿನ ಒಂದು ವಿಶೇಷ ಅಂತಂತಂದರೆ, ಇವತ್ತು ಒಂದು ಸೇವಾ ಕಾರ್ಯ ನಡೀತಾ ಇದೆ. ಒಂದು ಅದ್ಭುತವಾದ ಸೇವಾ ಕಾರ್ಯ ಮಾಡ್ತಿರೋರು ಯಾರು ಅಂತಂತಂದರೆ ಅಲಯನ್ಸ್ ಕ್ಲಬ್ ಆಫ್ ಮೈಸೂರ್ ಸೆಂಟ್ರಲ್ ಅಂತೇಳಿ. ನಮ್ಮಲ್ಲಿ ಮೈಸೂರಿನಲ್ಲಿ ನಮ್ಮ ಒಂದು ಜಿಲ್ಲೆಯಲ್ಲಿ ಸುಮಾರು ಮೂವತ್ತೈದು ಕ್ಲಬ್ಗಳು ಕಾರ್ಯನಿರ್ವಹಿಸ್ತಾ ಇದ್ವು. ಅದರಲ್ಲಿ ಅತ್ಯಂತ ಕ್ರಿಯಾಶೀಲವಾಗಿ ಸೇವೆಯನ್ನು ಸಲ್ಲಿಸ್ತಾ ಇರುವಂಥ ಒಂದು ಕ್ಲಬ್ ಅಂತಂದರೆ ಅಲಯನ್ಸ್ ಕ್ಲಬ್ ಆಫ್ ಮೈಸೂರ್ ಸೆಂಟ್ರಲ್ ಅಂತೇಳಿ. ಇವತ್ತಿನ ವಿಶೇಷ ಏನು ಅಂತಂತಂದರೆ, ನಮ್ಮ ಈ ಕ್ಲಬ್ಬಿನ ಅಧ್ಯಕ್ಷರಾದಂಥ ನಟರಾಜ್ ಅಲೈ ನಟರಾಜ್ ಅವರ ನೇತೃತ್ವದಲ್ಲಿ ಇವತ್ತು ಸುಮಾರು ನೂರು ನೂರಕ್ಕೂ ಹೆಚ್ಚು ಬ್ಯಾರಿಕೇಡಿಂಗ್, ಅಂದರೆ ಪೊಲೀಸ್ ಬ್ಯಾರಿಕೇಡಿಂಗ್ ನೋಡಿ ಇಲ್ಲಿ ಹಿಂದೆ ಕಾಣಿಸ್ತಾ ಇದೆ ನಿಮಗೆ. ಈ ಬ್ಯಾರಿಕೇಡಿಂಗ್ ಇದನ್ನ ಜೊತೆಗೆ ನಮ್ಮ ಐನೂರು ಜರ್ಕಿನ್ಗಳನ್ನ ಇವತ್ತು ಒಂದು ದೊಡ್ಡ ಸೇವಾ ಒಂದು ಕಾರ್ಯವನ್ನ ನಮ್ಮ ಮೈಸೂರು ಸೆಂಟ್ರಲ್ ಅವರು ಮಾಡ್ತಾ ಇದ್ದಾರೆ. ಅದಕ್ಕಾಗಿ ನಾನು ನಟರಾಜ್ ಅವರ ನೇತೃತ್ವದ ತಂಡಕ್ಕೆ ಅಭಿನಂದನೆಗಳನ್ನ ಸಲ್ಲಿಸ್ತಾ, ಅದಕ್ಕೆ ಬೆನ್ನೆಲುಬಾಗಿ ನಿಂತಿರುವಂಥವ್ರು ನಮ್ಮ ಜಿಲ್ಲೆಯ ಉಪ ಜಿಲ್ಲಾ ರಾಜ್ಯಪಾಲರಾದಂಥ ಸಂತೋಷ್ ಅವರು, ಅವ್ರ ಜೊತೆಗೆ ಅವರ ಕಾರ್ಯದರ್ಶಿಯಾದಂಥ ಕ್ಷೇತ್ರಪಾಲ್ ಅವರು, ಖಜಾಂಚಿ ಆದಂಥ ಚೇತನ್ ಕುಮಾರ್ ಅವರು, ಜೊತೆಗೆ ನಮ್ಮಲ್ಲಿ ಭಾಳ ಜನ ಇದ್ದಾರೆ ನಮ್ಮ ಸ್ನೇಹಿತರು ಜಗದೀಶ್ ಅವರು ಮತ್ತು ಇನ್ನು ಕೆಲವರು. ಈ ಒಂದು ಕೆಲಸದಲ್ಲಿ ಸಾಕ್ಷೀಭೂತವಾಗಿ ನಮ್ಮ ಜಿಲ್ಲೆಯಿಂದ ಪ್ರೋತ್ಸಾಹ ನೀಡಲಿಕ್ಕೆ ನಮ್ಮ ಜಿಲ್ಲಾ ರಾಜ್ಯಪಾಲರೇ ಬಂದು ನಿಂತಿದ್ದಾರೆ, ವೆಂಕಟೇಶ್ ಅವರು. ಅವರೇ ಈ ಕಾರ್ಯಕ್ರಮದ ಸೇವಾ ಕಾರ್ಯದಲ್ಲಿ ಭಾಗವಹಿಸಿದ್ದಾರೆ. ಜೊತೆಗೆ ಜಿಲ್ಲೆ ಸೆಕ್ರೆಟರಿ ಆದಂಥ ನಮ್ಮ ಬೆಟ್ಟೇಗೌಡರು ಕೂಡ ಬಂದಿದ್ದಾರೆ, ಸಂತೋಷ್ ಅವರು ಇಲ್ಲೇ ಇದ್ದಾರೆ. ಇವರೆಲ್ಲರ ಸಮ್ಮುಖದಲ್ಲಿ ಇದೊಂದು ದೊಡ್ಡದೊಂದು ಸೇವಾ ಕಾರ್ಯ. ಒಂದು ನೂರು ಬ್ಯಾರಿಕೇಡಿಂಗ್ ಮೆಟೀರಿಯಲ್ಲು, ಐನೂರು ಜರ್ಕಿನ್ಗಳಂದ್ರೆ ಸುಲಭದ ಮಾತಲ್ಲ ಇದು. ಇದ್ರ ವ್ಯಾಲ್ಯೂಯೇಷನ್ ಎಷ್ಟು? ಸುಮಾರು ನಾಲ್ಕು ಲಕ್ಷಕ್ಕೂ ಅಧಿಕವಾದ ಒಂದು ಸೇವಾ ಕಾರ್ಯಗಳನ್ನ ಇವತ್ತು ಮಾಡ್ತಾ ಇದ್ದೀವಿ. ನಮಗೆ ನಿಜವಾಗ್ಲೂ ಕೂಡ ಹೆಮ್ಮೆ ಅನ್ನಿಸ್ತಾ ಇದೆ, ಈ ಒಂದು ಕ್ಲಬ್ಬು ಇಷ್ಟು ಒಂದು ದೊಡ್ಡ ಮಟ್ಟದಲ್ಲಿ ಸೇವಾ ಕಾರ್ಯಕ್ರಮಗಳು ಮಾಡ್ತಾ ಇದೆ ಅಂತೇಳಿ. ನನಗೂ ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಕ್ಕೆ ನನಗೆ ಸಂತೋಷವಾಗಿ ಅವ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹ್ಮ್.